ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ನನ್ನ ಮಿತ್ರರಿಗೆ ಯೋಗ ಜೀವನಕ್ಕೆ ಸ್ವಾಗತ. ಈ ದಿನ ನಾವು ಯೋಗಾಸನಗಳಲ್ಲಿ ಬಹಳ ಮುಖ್ಯವಾದ ಪದ್ಮಾಸನ, ಪದ್ಮಾಸನದಲ್ಲಿ ಕುಳಿತುಕೊಂಡು ಮಾಡುವಂಥ ಆಸನಗಳನ್ನ ಪರಿಚಯ ಮಾಡಿಕೊಳ್ಳೋಣ. ಈ ಪದ್ಮಾಸನ ಯಾರಿಗೆ ಇನ್ನೂ ಪರಿಚಯ ಆಗಿಲ್ವೋ, ಯಾರಿಗೆ ಮಾಡೋದಕ್ಕೆ ಆಗ್ತಾ ಇಲ್ವೋ, ಅಭ್ಯಾಸ ಆಗಿಲ್ವೋ ಅವರಿಗೆ ಮಾಡೋದು ಹೇಗೆ ಅಂತನೂ ಪರಿಚಯ ಮಾಡ್ಕೊಳ್ಳೋಣ. ಈಗ ನಾವು ಕಾಲನ್ನ ಈ ರೀತಿ ಮುಂದೆ ಚಾಚ್ಕೊಂಡಿರ್ತೀವಲ್ವಾ, ಪಾದವನ್ನ ಈ ತರ ತಗೊಂಡು ಹೊಟ್ಟೆಯ ಭಾಗದ ಹತ್ರ ತಾಗಿಸ್ತೀವಿ. ಮಂಡಿ ನೆಲದಲ್ಲಿ ಬೆಂಡ್ ಮಾಡೋ ತರ ನೋಡ್ಕೊಳ್ತೀವಿ. ಆ ನೆಲಕ್ಕೆ ತಾಗ್ಬೇಕು. ಈ ತರ ತಾಗಿದಾದ್ಮೇಲೆ ಮತ್ತೆ ತಗೊಂಡು ಈ ತರ ಒಂದು ಎದೆಗೆ ಒತ್ತೋದು. ನೋಡಿ, ನೆಲಗೆ ತಾಗಿಸಿ ಎದೆಗೆ ಒತ್ತೋದು ಈ ತರ. ಇನ್ನೊಂದು ಕಾಲನ್ನು ಹಂಗೆ ಪಾದವನ್ನ ಹೊಟ್ಟೆಯ ಭಾಗದ ಹತ್ರ ತಾಗಿಸ್ತೀವಿ, ಮಂಡಿ ನೆಲ ಹಾಕಿ ಟಚ್ ಆಗೋ ತರ ನೋಡ್ಕೊಳ್ತೀವಿ. ಕಾಲನ್ನ ಇಟ್ಕೊಂಡು ಎದೆಯ ಭಾಗದ ಹತ್ರ, ಎದೆ ಭಾಗದಿಂದ ನೆಲದವರೆಗೂ ಈ ತರ ಒಂದ್ ಇಪ್ಪತ್ತ್ ಮೂವತ್ತು ಬಾರಿ ಅಭ್ಯಾಸ ಮಾಡೋದು. ಇದನ್ನ ಒಂದಷ್ಟು ದಿವಸ ಪ್ರತಿ ದಿವಸ ಅಭ್ಯಾಸ ಮಾಡ್ತಾ ಇದ್ರೆ ನಮ್ಗೆ ಈ ತರ ಪದ್ಮಾಸನ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಪದ್ಮಾಸನ ಮಾಡ್ಕೊಂಡು ಈಗ ನಾವು ಕೈಗಳನ್ನ ನೆಲದ ಮೇಲೆ ಊರ್ಕೊಂಡು ಮೇಲೆ ದೇಹವನ್ನ ಮೇಲೆ ಎತ್ತೋದು, ದೇಹವನ್ನ ತೂಗ್ಸೋದು, ಲೋಲಾಸನ. ಈಗ ಕೆಳಗಡೆ ಮೇಲೆ ಎತ್ತೋದು, ಉತ್ತಿಷ್ಟ ಪದ್ಮಾಸನ. ಈಗ ಮೇಲೇನೆ ಸ್ವಲ್ಪ ಹೊತ್ತಾಗೆ ಇರ್ತೀವಿ ಸಾಧ್ಯವಾದ್ರೆ. ಮತ್ತೆ ವಾಪಸ್ ಬರ್ತೀವಿ. ಪದ್ಮಾಸನದಲ್ಲಿ ಕುಳಿತುಕೊಂಡು ಸಿಂಹಾಸನ, ಸಿಂಹ ಹೇಗೆ ಕೂತ್ಕೊಳ್ಳುತ್ತೋ ಹಾಗೆ ಆಪೋಸಿಷನ್ ಅಲ್ಲಿ ಈ ರೀತಿ ಕೈಗಳನ್ನ ತಗೊಂಡ್ಬರ್ತೀವಿ, ತಿರುಗಿಸಿ ನಮ್ಮ ಮಂಡಿಯನ್ನ ನೆಲದ ಮೇಲೆ ಇಟ್ಟು ಪುಷ್ಟದ ಭಾಗವನ್ನ ನೆಲದ ಕಡೆಗೆ ಬೆಂಡ್ ಮಾಡ್ತಾ ಹೋಗ್ತೀವಿ, ಮುಖ ಮೇಲೆ. ನೋಡಿ, ಈ ರೀತಿ ಸಿಂಹ ಕೂತ್ಕೊಂಡಾಗ ಈ ರೀತಿ ಇರುತ್ತಲ್ವಾ. ಸಿಂಹದ ಗುಣ, ಅದರ ಶಕ್ತಿ ನಮಗೂ ಸ್ವಲ್ಪ ಬರ್ಬೋದು. ಬೆನ್ನಿನ ಸರಪಳಿ ಎಷ್ಟು ನೇರ ಆಗ್ತಾ ಇರುತ್ತೆ ಅಂತ ನೋಡಿ.
ಈಗ ವಾಪಸ್ ಬರ್ತೀವಿ. ಈಗ ಅದರಲ್ಲೇ ಇನ್ನೊಂದು ಆಸನ ಪದ್ಮ ಮಯೂರಾಸನ. ಮಯೂರ ಅಂದ್ರೆ ನವಿಲು. ಈ ತರ ಕೈಗಳನ್ನ ಇಟ್ಕೊಳ್ತೀವಿ. ನಾವು ಮೊಣಕೈಗಳನ್ನ ಸ್ವಲ್ಪ ಬೆಂಡ್ ಮಾಡಿ ಎದೆ ಭಾಗಕ್ಕೆ ಸಪೋರ್ಟ್ ಕೊಟ್ರೆ ದೇಹ ಮೇಲೆ ಮೇಲೆ ಎದ್ದೇಳುತ್ತೆ. ಈ ರೀತಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಹಾಗೆ ಇರ್ತೀವಿ. ಮತ್ತೆ ವಾಪಸ್ ಬರ್ತೀವಿ. ಈಗ ಅದರಲ್ಲೇ ಇನ್ನೊಂದಷ್ಟು ಪದ್ಮಾಸನದಲ್ಲೇ ಮಲಗಿ ಮಾಡುವಂತ ಒಂದು ಆಸನ. ನಿಧಾನವಾಗಿ ಮೊಣಕೈ ಸಹಾಯದಿಂದ ಹಿಂದೆ ಹೋಗ್ತೀವಿ. ನೆತ್ತಿಯನ್ನ ನೆಲದ ಮೇಲೆ ಇರೋ ಇಡೋ ತರ ನೋಡ್ಕೊಳ್ತೀವಿ. ಹಿಂದೆ ನೋಡ್ತೀವಿ. ಹೆಬ್ಬೆರಳುಗಳನ್ನ ಹಿಡ್ಕೊಂಡು ಸ್ವಲ್ಪ ಹಿಂದೆ ಎಳ್ಕೊಳ್ತೀವಿ. ಎದೆ ಭಾಗ ಸ್ವಲ್ಪ ವಿಶಾಲವಾಗೋ ತರ ನೋಡ್ಕೊಳ್ತೀವಿ. ಇದೇ ಪೊಸಿಷನ್ ಅಲ್ಲಿ ಒಂದಷ್ಟೊತ್ತು ಹಾಗೆ ಇರ್ತೀವಿ. ನಿಧಾನವಾಗಿ ಕೈಗಳನ್ನ ಬಿಟ್ಟು ಹಸ್ತ ಸಹಾಯದಿಂದ ಮೇಲೆ ಬರ್ತೀವಿ. ಆರಾಮಾಗಿ ಕೂತ್ಕೊಳ್ತೀವಿ. ಕಾಲುಗಳನ್ನ ಬಿಡಿಸಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಕಾಲುಗಳನ್ನೆಲ್ಲ ಒತ್ಕೊಳ್ಳಿ, ಫ್ರೀ ಮಾಡ್ಕೊಳ್ಳಿ, ರಕ್ತ ಪರಿಚಲನೆ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಪದ್ಮಾಸನದಲ್ಲಿ ಕುಳಿತು ಮಾಡುವ ಕೆಲವು ಯೋಗಾಸನಗಳು. ಇದರ ನಾವು ಕಲ್ತಿರೋರು, ಪದ್ಮಾಸನ ಕಲ್ತಿರೋರು ಸರಳವಾಗಿ ಅಭ್ಯಾಸ ಮಾಡಬಹುದು. ಪದ್ಮಾಸನ ಇನ್ನೂ ಅಭ್ಯಾಸ ಮಾಡಿಲ್ಲ, ಕಲ್ತಿಲ್ಲ ಅಂದ್ರೆ ಅದನ್ನ ನಾವು ಮೊದಲು ಪರಿಚಯ ಮಾಡ್ಕೊಳವಲ್ಲ, ಆ ರೀತಿಯಾಗಿ ಅಭ್ಯಾಸ ಮಾಡ್ತಾ ಇದ್ರೆ ಅದು ಸುಲಭವಾಗಿ ಬರುತ್ತೆ. ಆ ಅಭ್ಯಾಸ ಮಾಡ್ತಾ ಇರಿ, ಮತ್ತೆ ಮುಂದೆ ಸಿಗೋಣಂತೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.